ಮಿತ್ರರೇ ನಮಸ್ಕಾರ. ಈ ಜಗತ್ತಿನಲ್ಲಿ ಕೆಲವು ಪುರುಷರಿರುತ್ತಾರೆ. ಅವರು ಗದ್ದಲ ಮಾಡುವುದಿಲ್ಲ, ಅಹಂಕಾರ ತೋರಿಸುವುದಿಲ್ಲ, ಆದರೂ ಅವರ ಸಾನ್ನಿಧ್ಯವೇ ಸಾಕು. ಅವರು ಒಳಗೆ ಬಂದಾಗ ಮನೆಯ ವಾತಾವರಣ ಬದಲಾಗುತ್ತದೆ. ಅವರು ಮಾತನಾಡಿದಾಗ ಮನಸ್ಸು ನೆಮ್ಮದಿಯಾಗುತ್ತದೆ. ಇಂತಹ ಪುರುಷರನ್ನು ಸಾಮಾನ್ಯವಾಗಿ ಜನರು ಗುರುತಿಸುವುದಿಲ್ಲ, ಆದರೆ ಆತ್ಮದ ಮಟ್ಟದಲ್ಲಿ ಅವರು ದೈವಿ ಶಕ್ತಿಯನ್ನು ಹೊಂದವರು. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯಲಿರುವ ವಿಷಯ ದೈವಿ ಶಕ್ತಿ ಇರುವ ಪುರುಷರಲ್ಲಿ ಮಾತ್ರ ಕಾಣುವ ಹನ್ನೆರಡು ಲಕ್ಷಣಗಳು. ಈ ಲಕ್ಷಣಗಳಲ್ಲಿ ಒಂದಾದರೂ ಎರಡಾದರೂ ನಿಮ್ಮೊಳಗೆ ಕಂಡರೆ ಅದನ್ನು ಖಂಡಿತವಾಗಿಯೂ ಗಮನಿಸಿ. ನೀವು ಕೇವಲ ಬದುಕಲು ಬಂದವರಲ್ಲ, ನೀವು ಬದುಕಿಗೆ ಅರ್ಥ ಕೊಡಲು ಬಂದವರು. ಲಕ್ಷಣ ಒಂದು, ಮೌನದಲ್ಲಿರುವ ಬಲ. ದೈವಿ ಶಕ್ತಿ ಇರುವ ಪುರುಷರು ಅಗತ್ಯವಿಲ್ಲದೆ ಮಾತನಾಡುವುದಿಲ್ಲ. ಅವರ ಮೌನವೇ ಗಟ್ಟಿ, ಅವರ ಮೌನವೇ ಭರವಸೆ. ಜನರು ಕೂಗುವಲ್ಲಿ ಶಕ್ತಿ ಹುಡುಕುತ್ತಾರೆ, ಇವರು ಮೌನದಲ್ಲೇ ಶಕ್ತಿ ಕಂಡುಕೊಳ್ಳುತ್ತಾರೆ. ಲಕ್ಷಣ ಎರಡು, ಅಂತರ್ಗಾನ, ಅಂದರೆ ಆಂತರಿಕ ಎಚ್ಚರಿಕೆ. ಏನೋ ಸರಿಯಿಲ್ಲ ಅನ್ನೋ ಭಾವನೆ ಅವರಿಗೆ ಮುಂಚಿತವಾಗಿಯೇ ಬರುತ್ತದೆ. ಯಾರಾದರೂ ಮೋಸ ಮಾಡುವ ಯತ್ನ ಮಾಡಿದರೆ ಅದು ಮಾತಿನಿಂದಲ್ಲ, ಅಂತರಾಳದ ಎಚ್ಚರಿಕೆಯಿಂದ ಗೊತ್ತಾಗುತ್ತದೆ. ಇದು ಅನುಮಾನವಲ್ಲ, ಇದು ಒಳಗಿನ ದಾರಿ ತೋರಿಸುವ ದೀಪ. ಲಕ್ಷಣ ಮೂರು, ಕಷ್ಟದಲ್ಲೂ ಮನಸ್ಸು ಸ್ಥಿರವಾಗಿರುತ್ತದೆ. ಸಮಸ್ಯೆ ಬಂದಾಗ ಇತರರು ಗಾಬರಿಯಾಗುತ್ತಾರೆ. ದೈವಿ ಶಕ್ತಿ ಇರುವ ಪುರುಷರು ಶಾಂತವಾಗುತ್ತಾರೆ. ಅವರೊಳಗೆ ಒಂದು ದೃಢತೆ, ಇದು ಕೂಡ ಸಾಧ್ಯವಿದೆ. ಈ ಸ್ಥಿರತೆಯೇ ಅವರ ಶಕ್ತಿಯ ಮೂಲ. ಲಕ್ಷಣ ನಾಲ್ಕು, ಇತರರ ಹೊರೆ ತಾಳುವ ಮನಸ್ಸು. ತಮ್ಮ ಹೊರೆ ಮಾತ್ರವಲ್ಲ, ಇತರರ ಹೊರೆಗೂ ಭುಜ ನೀಡುವ ಗುಣ. ಯಾರಿಗಾದರೂ ಸಂಕಷ್ಟ ಬಂದರೆ ಹಿಂತಿರುಗುವುದಿಲ್ಲ. ಅವರು ದೊಡ್ಡ ಮಾತು ಆಡೋದಿಲ್ಲ, ಆದರೆ ಸಮಯ ಬಂದಾಗ ಹಿಂಜರಿಯುವುದಿಲ್ಲ. ಲಕ್ಷಣ ಐದು, ಅಹಂಕಾರವಿಲ್ಲದ ಆತ್ಮಗೌರವ. ಇವರು ತಾವು ಶ್ರೇಷ್ಠರು ಅಂತ ಘೋಷಣೆ ಮಾಡುವುದಿಲ್ಲ, ಆದರೂ ಜನರು ಅವರಿಗೆ ಗೌರವ ಕೊಡುತ್ತಾರೆ. ಅಹಂಕಾರವಿಲ್ಲ, ಆತ್ಮಗೌರವ ಮಾತ್ರ ಇದೆ. ಇದು ದೈವಿ ಶಕ್ತಿಯ ಗುರುತು. ನಿನ್ನ ಮೌಲ್ಯ ನಿನಗೆ ಗೊತ್ತಿದೆ, ಅದನ್ನು ಸಾಬೀತುಪಡಿಸಬೇಕಾಗಿಲ್ಲ. ಲಕ್ಷಣ ಆರು, ಸುಳ್ಳು ನಿಜವನ್ನು ಗುರುತಿಸುವ ಸಾಮರ್ಥ್ಯ. ಯಾರೇ ಎಷ್ಟು ಚೆನ್ನಾಗಿ ನಟಿಸಿದರೂ ಅವರ ಉದ್ದೇಶವನ್ನು ಇವರು ಬೇಗನೆ ಅರಿಯುತ್ತಾರೆ. ಮುಖ ನೋಡಿ ಅಲ್ಲ, ಮನಸ್ಸಿನ ಚಲನೆ ನೋಡಿ. ಇದು ಅನುಭವದಿಂದಲ್ಲ, ಆತ್ಮಸ್ಪಂದನೆಯಿಂದ ಬರುವ ತಿಳುವಳಿಕೆ. ಲಕ್ಷಣ ಏಳು, ಕೆಟ್ಟ ವಾತಾವರಣದಿಂದ ದೂರ ಉಳಿಯುವ ಸ್ವಭಾವ. ಜಗಳ, ಅಸೂಯೆ, ದ್ವೇಷ, ಕುಟಿಲತೆ ಇವುಗಳ ಕಡೆ ಇವರ ಮನಸ್ಸೇ ಹೋಗುವುದಿಲ್ಲ. ಇವರು ದೂರ ಉಳಿಯುತ್ತಾರೆ, ಭಯದಿಂದಲ್ಲ. ತಮ್ಮ ಶಕ್ತಿಯನ್ನು ಕಾಪಾಡಿಕೊಳ್ಳಲು ಶಾಂತಿಯೇ ಇವರ ನಿಜವಾದ ಆಸ್ತಿ. ಲಕ್ಷಣ ಎಂಟು, ಆಳವಾದ ಕನಸುಗಳು ಮತ್ತು ಸೂಚನೆಗಳು. ಇವರ ಕನಸುಗಳು ಸಾಧಾರಣವಾಗಿರುವುದಿಲ್ಲ. ಕೆಲವೊಮ್ಮೆ ಎಚ್ಚರಿಕೆ, ಕೆಲವೊಮ್ಮೆ ದಾರಿ ತೋರಿಸುವ ಸಂದೇಶ, ಕೆಲವೊಮ್ಮೆ ಒಳಗಿನ ಪ್ರಶ್ನೆಗೆ ಉತ್ತರ. ಕನಸುಗಳ ಮೂಲಕವೂ ಅವರಿಗೆ ಮಾರ್ಗದರ್ಶನ ಸಿಗುತ್ತದೆ. ಜೀವನದ ಅರ್ಥದ ಹುಡುಕಾಟ.
ಇವರು ಕೇವಲ ಹಣ, ಹುದ್ದೆ, ಹೆಸರು ಇವಷ್ಟಕ್ಕೆ ಜೀವನ ಅಂತ ನಂಬೋದಿಲ್ಲ. ನಾನು ಏಕೆ ಬಂದೆ, ನನ್ನ ಪಾತ್ರವೇನು ಎಂಬ ಪ್ರಶ್ನೆಗಳು ಇವರೊಳಗೆ ಇರುತ್ತವೆ. ಈ ಹುಡುಕಾಟವೇ ಅವರನ್ನು ಒಳಗೆ ಬೆಳಗಿಸುತ್ತದೆ. ಧ್ವನಿಯಲ್ಲಿ ಗಂಭೀರತೆ ಮತ್ತು ನೆಮ್ಮದಿ. ಅವರ ಧ್ವನಿ ಜೋರಾಗಬೇಕೆಂದಿಲ್ಲ, ಆದರೂ ಕೇಳಿಸಬೇಕು ಅನ್ನಿಸುತ್ತದೆ. ಮಾತಿನಲ್ಲಿ ತೂಕ, ಧ್ವನಿಯಲ್ಲಿ ಸ್ಥಿರತೆ. ಅವರು ಮಾತನಾಡಿದಾಗ ಜನರು ಕೇಳುತ್ತಾರೆ. ಇದು ಅಧಿಕಾರವಲ್ಲ, ಆತ್ಮಬಲ. ಮಕ್ಕಳು ಮತ್ತು ಪ್ರಾಣಿಗಳೊಂದಿಗೆ ಸಹಜ ಹೊಂದಾಣಿಕೆ. ಮಕ್ಕಳು ಇವರನ್ನು ಬೇಗ ಒಪ್ಪಿಕೊಳ್ಳುತ್ತಾರೆ. ಪ್ರಾಣಿಗಳು ಹತ್ತಿರಕ್ಕೆ ಬರುತ್ತವೆ, ಏಕೆಂದರೆ ಇವರು ನಟಿಸುವುದಿಲ್ಲ, ಇವರು ನಿಜವಾಗಿರುತ್ತಾರೆ. ಶುದ್ಧ ಮನಸ್ಸು ಶುದ್ಧ ಮನಸ್ಸನ್ನು ಗುರುತಿಸುತ್ತದೆ. ಲಕ್ಷಣ ಹನ್ನೆರಡು, ಒಳಗಿನ ನಂಬಿಕೆ ಮತ್ತು ಭರವಸೆ. ಎಷ್ಟೇ ಕಷ್ಟ ಬಂದರೂ ಒಳಗೆ ಒಂದು ಧ್ವನಿ, ನಾನು ದಣಿಯುವುದಿಲ್ಲ, ನನ್ನ ದಾರಿ ನನ್ನನ್ನು ಕರೆದೊಯ್ಯುತ್ತದೆ. ಈ ಅಚಲ ನಂಬಿಕೆಯೇ ದೈವಿ ಶಕ್ತಿಯ ಅಂತಿಮ ಗುರುತು. ಅಂತಿಮ ಸಂದೇಶವೇನೆಂದರೆ, ಈ ಹನ್ನೆರಡು ಲಕ್ಷಣಗಳಲ್ಲಿ ಎಷ್ಟು ನಿಮ್ಮೊಳಗೆ ಕಂಡವು? ಒಂದು ಲಕ್ಷಣ ಇದ್ದರೆ ಸಾಕು, ನೀವು ಸಾಮಾನ್ಯ ವ್ಯಕ್ತಿಯಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ದೈವಿ ಶಕ್ತಿ ಎಂದರೆ ಅದ್ಭುತ ತೋರಿಕೆಯಲ್ಲ, ಅದು ಶಾಂತ ಮನಸ್ಸು, ಸ್ಥಿರ ನಿರ್ಧಾರ, ಕರುಣೆಯ ಹೃದಯ, ಅಚಲ ನಂಬಿಕೆ. ಇವೆಲ್ಲ ನಿಮ್ಮೊಳಗಿದ್ದರೆ ನೀವು ಕತ್ತಲಲ್ಲಿ ಬೆಳಕು ತರುವ ಪುರುಷ, ನೀವು ಗದ್ದಲವಿಲ್ಲದೆ ದಾರಿ ತೋರಿಸುವ ಶಕ್ತಿ, ನೀವು ದೈವಿ ಶಕ್ತಿಯನ್ನು ಹೊತ್ತ ವ್ಯಕ್ತಿ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಹೇಗೆನಿಸಿತು? ನಿಮಗೆ ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.